ನೆರಳನ್ನೇ ನೀಡುವಂತಹ ಮರಗಳನ್ನೇ ಕಡಿವರಲ್ಲ, ಮರಗಳನ್ನೇ ಕಡಿವರಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದೇ ಕಹಿಯೇ ಅಪಾರ.
ವೆಲೆ ವಿಧಿ ವಿರಾಟವೇ, ಈಗಲಾದ್ರೂ ತೃಪ್ತಿ ಆಯ್ತೇನಪ್ಪ ನಿನ್ನ ಮನಕ್ಕೆ? ಧರ್ಮದ ದಾರಿ ಹಿಡಿದು ಅದೆಷ್ಟು ನನ್ನ ಜನ ಬಲಿಯಾಗಿದ್ದಾರಪ್ಪ ನಿನ್ನ ಗಾಳಕ್ಕೆ ಸಿಲುಕಿ. ಒಂದರ ಮೇಲೆ ಅಪಾದನೆಗೆ ಗುರಿಯಾಗಿ ಧರ್ಮದ ದಾರಿ ತಪ್ಪಿದರೆ ನನ್ನಂತ ಧರ್ಮವಂತರ ಗತಿ ಏನು ತಂದೆ? ನನ್ನಂತ ಧರ್ಮವಂತರ ಗತಿ. ಮಾಡಿಕೊಂಡ ಮಡದಿನೂ ಹೋದಳು, ಪಡೆದುಕೊಂಡ ನನ್ನ ತಮ್ಮನು ಹೋದ, ಹಿಡಿದುಕೊಂಡ ಆ ನನ್ನ ತಾಯಿ ಭೂಮಿ ತಾಯನು ಹೋದಳು. ಅವ್ವ ತಾಯಿ ಲಕ್ಷ್ಮೀ ದೇವಿ, ಪ್ರತಿದಿನ ಪ್ರತಿ ನಿಮಿಷ ನಿನ್ನ ಪಾದ ಹಿಡಿದು ನಡೆಯುವ ನನ್ನನ್ನು ಕೈ ಬಿಡಬೇಡ ತಾಯಿ, ಕೈ ಬಿಡ. ನಾನೇನ್ ಮಾಡ್ಲಿ, ನಾನೀಗ ಏನ್ ಮಾಡ್ಲಿ? ನೀನೇ ಹೇಳುವ ತಾಯಿ, ನೀನೇ ಹೇಳು. ನನಗಿನ್ಯಾರು ಗತಿ? ನಾನು ಇನ್ನೆಲ್ಲಿ ಹೋಗಲಿ? ನೀನೇ ಹೇಳಮ್ಮ, ನೀನೇ ಹೇಳು. ಹಣ ಹಣ, ತಮ್ಮ,
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಏನಿದು ನಿನ್ನ ಮೈ ಕೈಯಲ್ಲಿ ರಕ್ತನ ರಕ್ತ? ಯಾವನಾದರೂ ನಿನ್ನ ಮೇಲೆ ಕೈ ಮಾಡಿ ನಿನ್ನನ್ನು ಈ ಸ್ಥಿತಿಗೆ ತಂದಿದ್ದರೆ ಅವನನ್ನು ಈಗಲೇ ಆಗಿ ನಿನ್ನ ಮುಂದೆ ದರ ಧರಣಿ ಎಳೆದು ತಂದು ನಿನ್ನ ಪಾದದ ಮೇಲೆ ಕಡ್ದು ಹಾಕಿ ಬಿಡುವ, ಕಡ್ದು ಹಾಕಿ ಬಿಡುವೆ. ಹೇಳಣ್ಣ, ಹೇಳು.
ಆಗ ಬಾರದೆಲ್ಲ ಆಗಿ ಹೋಯ್ತು ಸೋದರ, ಆಗ ಬಾರದೆಲ್ಲ ಆಗಿ ಹೋಯ್ತು. ಶಶಿಧರನ ಮಡದಿಯಾಗಿ ಬಂದ ಆ ಪಾಪಿ ನನಗೆ ಇಲ್ಲ ಸಲ್ಲದ ಅಪವಾದವನ್ನು ಕೊಟ್ಟು ಮನೆಯಿಂದ ಮನೆಯಿಂದ ಹೊರಗೆ ಹಾಕಿದಳಪ್ಪ ಪಾಪಿ ಲಾವಣ್ಯ.
ಹೇಸಿ ಹೆಂಡತಿಯ ಮಾತನ್ನು ಕೇಳಿ ದೇವರಂತರು ನಿನ್ನ ಮೇಲೆ ಕೈ ಮಾಡಿ ಹೊರಗೆ ನೂಕಿದ ಆ ಚಂಡಲ. ಅಣ್ಣ, ಈಗಲೇ ಹೋಗಿ ಅವರಿಬ್ಬರ ಕತೆ ಮುಗಿಸಿ ಬಿಡಲೇ.
ತಡೆ ಸೋದರ, ತಡೆ. ಅವರಿಬ್ಬರ ಕತೆ ಮುಗಿಸುವ ಸಮಯ ಈಗಲ್ಲಪ್ಪ. ಅವರ ಪಾಪದ ಕೊಡ ಉಡಿ ಒಡೆಯುವ ತುಂಬಿ ಸಮಯ ತಾನೇ ಬರ್ತಿದೆ.
ಬಹಳ ತ್ರಾಸ ಮಾಡಿಕೊಳ್ಳಬೇಡ ಅಣ್ಣ, ಬಹಳ ತ್ರಾಸ ಮಾಡಿಕೊಳ್ಳಬೇಡ. ಬಾ ಅಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ. ಬಾ ಅಣ್ಣ, ಬಾ ಹೋಗೋಣ.
ನೀಗುಡಿದ ಹಾಲಿನ್ನು ಒಣಗಿಲ್ಲ, ಹಾಲ್ಮನಸ್ಸು ಒಣಗಿ ಹೋಯಿತಲ್ಲ.